ಸುಮ್ಮನೆಲ್ಲರ ತೆರೆದು ಉಂಡುಟ್ಟು ಸಂಚರಿಪನೋ, ಸುಮ್ಮನೆಲ್ಲರ ತೆರೆದು ಉಂಡು ಹುಟ್ಟು ಸಂಚರಿಪನು. ವೇದವಾಕ್ಯವನೆಲ್ಲ ಮೋದದಿಂ ಕನ್ನಡದೆ ಬೋಧಿಸುತ್ತ ಜನರ ಭೇದ ಮತಿ ಕೆಡಿಸಿರುವ ಸಾಧು ನಿಜ ಗುಡಿಗೆ ಮಣಿಯುವೆನೋ, ಸಾಧು ನಿಜ ಗುಡಿಗೆ ಮಣಿಯುವೆನೋ. ನಿಜವನ್ನರಿಯಿಸುವ ಶ್ರೀ ನಿಜ ಗುಣಿಯ ಗ್ರಂಥವನು ನಿಜವಾಗಿ ಪೇಳಿ ನಿಜದೋಳ್ಮನ ಮುಳಗಿಸುವ ಸುಜನರಿಗೆ ನಿತ್ಯ ನಮಿಸುವೆನೋ, ಸುಜನರಿಗೆ ನಿತ್ಯ ನಮಿಸುವೆನು. ಬದ್ಧ ಜೀವರಿಗೆಲ್ಲ ಅದ್ವೈತ ಬೋಧ ಸುದ್ದರನ್ನಾಗಿ ಗೈದ ಶ್ರೀ ಜಡೆ ಸಿದ್ಧ ಸಿದ್ಧಾರೂಢರಿಗೆ ನತನಪ್ಪೇ, ಸಿದ್ಧಾರೂಢರಿಗೆ ನತನಪ್ಪೆ. ಬಹಳ ಬಲವೇ ತಾಂತಕ್ಕೆ ಸರಿ ಬಾಳ ಗರ್ಜನೆ ಕೇಳುವ ತನಕ ಬಾಳ ಕೂಗುತ್ತಲಿರ್ಪವೇ ಶಾಸ್ತ್ರವೆಂಬುವ ನದಿಗಳು. ಬಾಳ ಶಕ್ತಿಯ ಸಿಂಹ ಗರ್ಜನೆ ಬಾಳ ಕೇಳಿದ ಬಳಿಕ ಕೂಗವು, ಬಾಳ ಕೇಳಲು ಬೇಕು ವೇದ ಎಂಬ ಶಾಸ್ತ್ರವನ್ನು.
ಧ್ಯಾನಮೂಲೋ ಗುರುರ್ಮೂರ್ತಿ, ಪೂಜ್ಯಮೂಲೋ ಗುರುರ್ಪಾದಂ, ಮಂತ್ರಮೂಲೋ ಗುರುರ್ವಾಕ್ಯಂ, ಮುಕ್ತಿಮೂಲೋ ಗುರುಕೃಪಃ. ಸದ್ಗುರು ಆರೂಢ ಚಕ್ರವರ್ತಿ ಸಿದ್ಧಾರೂಢರ ಪಾದಂಗಳಿಗೆ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಹಾಗೂ ಅವರ ಶಿಷ್ಯರಾಗಿ ಆರೂಢ ಜ್ಯೋತಿ ಶಾಸ್ತ್ರವನ್ನು, ನಿಜಗುಣರ ಶಾಸ್ತ್ರವನ್ನು ಅವರು ಹೇಳಿದಂತೆ ವೈಯಾಕರಣಿಯಾಗಿ ತಮ್ಮ ಅನುಭವವನ್ನು ಇಡೀ ಜಗತ್ತಿಗೆ ಹಂಚಿ ಹೋದಂಥ ಸದ್ಗುರು ದೊಡ್ಡ ಶಿವಪುತ್ರ ತಾತನವರಿಗೂ ಹಣೆಮಣೆದು, ಅದರಂತೆ ಸದ್ಗುರು ಬಸವಾನಂದರು ಆ ಶಿವಪುತ್ರಪ್ಪನವರ ಗರಡಿಯಲ್ಲಿ ಪಳಗಿ ತಾವು ನಿಜಗುಣರ ಆತ್ಮಾನುಭವವನ್ನು ಎಲ್ಲವನ್ನೂ ಅಳವಡಿಸಿಕೊಂಡು ಅದೇ ಗುರು ಕಾರ್ಯವನ್ನೇ ಮಾಡಿ ನಮ್ಮಲ್ಲಿಗೆ ಬಂದು ನಮ್ಮ ನಿಮ್ಮನ್ನ ಎಲ್ಲರನ್ನೂ ಹಾಗೂ ಅಭಿನವ ಗುರುಗಳಿಗೆ ತಮ್ಮ ಜ್ಞಾನಾಮೃತವನ್ನು ಉಣಿಸಿ ಹೋದಂಥ ಸದ್ಗುರು ಬಸವಾನಂದರಿಗೂ ಅನಂತ ಅನಂತ ದೀರ್ಘದಂಡ ಪ್ರಣಾಮಗಳು. ಅದೇ ಕಾರ್ಯವನ್ನು ಮುಂದುವರಿಸುತ್ತಾ ಇರುತ್ತದ್ದಂಥ ಸದ್ಗುರು ಅಭಿನವ ನಿಜಗುಣ ಗುರುಗಳ ಪಾದಾರವಿಂದಕ್ಕೆ ಎನ್ನ ಅನಂತ ಅನಂತ ದೀರ್ಘದಂಡ ಪ್ರಣಾಮಗಳು. ಅದೇ ನಿತ್ಯ ನಡೆದದ್ದು ಶಾಸ್ತ್ರ ಪರಮಾರ್ಥ ಗೀತೆ. ಪರಮಾರ್ಥ ಗೀತೆ ಪರಮಾನುಭವ ಬೋಧೆ, ಅನುಭವ ಸಾರ ಇವೆಲ್ಲ ಶ್ರವಣ ಮನನ ನಿಧಿಧ್ಯಾಸನ ಲೆಕ್ಕದಲ್ಲಿ ಅವರೇ ನಿಜಗುಣರೇ ಆ ರೀತಿ ಹೊಂದಿಸಿ ಬರೆದಾರು. ಅದಕ್ಕೆ ನಾವೆಲ್ಲರೂ ನೀವೆಲ್ಲರೂ ಶ್ರವಣವನ್ನು ಮಾಡಿದ್ದೂ ಆಗಿದೆ. ಅದನ್ನು ಮನನ ಮಾಡಿಕೊಂಡು ತಿಳ್ಕೊಂಡು ಅರ್ಥಜ್ಞಾನವನ್ನು ಮಾಡಿಕೊಂಡಂತಾಗಿದೆ ಅನುಭವ ಸಾರದಲ್ಲಿ. ಈಗ ಪರಮಾರ್ಥ ಗೀತೆಯಲ್ಲಿ ನೀನೇ ಪರಮಾತ್ಮನಿದ್ದೀಯಾ, ನಿನ್ನ ಬಿಟ್ಟ ಮಣ್ಣು ಬಿಟ್ಟು ಮಡಕೆ ಇಲ್ಲ, ಹಣ್ಣು ಬಿಟ್ಟು ತೊಡಿಗೆ ಇಲ್ಲ, ನಿನ್ನ ಬಿಟ್ಟು ಅನ್ಯ ದೇವರಿಲ್ಲ ಅಂದಂತೆ ಅದೇ ವಿಚಾರವನ್ನು ಕುರಿತು ಸದ್ಗುರುಗಳು ಅಂದರೆ ಅಭಿನವ ನಿಜಗುಣ ಗುರುಗಳು ಆ ಒಂದು ಪರಮಾರ್ಥ ಗೀತೆಯಲ್ಲಿ ಶ್ರೀರಾಮಚಂದ್ರನಿಗೆ ಒಂದು ಉಪಾಧಿಯನ್ನು ಮಾಡಿಕೊಂಡು ಜಗತ್ತಿಗೆಲ್ಲ ತಿಳಿಲಿ ಗೊತ್ತಾಗಲಿ ಅಂತ ಹೇಳಿ ತಿಳಿದ ಪರಮಾತ್ಮನಂತೆ ನಿಧಿಧ್ಯಾಸನದ ಗ್ರಂಥವನ್ನು ರಚನೆ ಮಾಡಿದರು. ಅದನ್ನೇ ನಮ್ಮ ಗುರುಗಳೀಗ ನಿತ್ಯ ಅದನ್ನು ನಡೆಸ್ತಾ ಇದ್ದರು. ಅದಕ್ಕೀಗ ದ್ವಿತೀಯ ಗತಿಯಲ್ಲಿ ನಡೆದದ. ಆ ಒಂದು ದ್ವಿತೀಯ ಗತಿಯ ಒಂದು ನುಡಿ ಏನೋ ಓದೋಣ್ರಿ ಸ್ವಲ್ಪ, ಮತ್ತು ಗುರುಗಳು ಬರ್ತಾರೆ ವಿಚಾರ ಮಾಡೋಣ ಅಂತ. ಅದಕ್ಕೆ ಬಳಿಕ ಈ ಕಂದದಲ್ಲಿ ಹಿಂದಿನ ಗತಿಯಲ್ಲಿ ಹೇಳಿದ ಅರ್ಥವನ್ನು ಸಂಕ್ಷೇಪ ರೀತಿಯಿಂದ ತೋರಿಸಿ ಮುಂದೆ ಈ ಗತಿಯಲ್ಲಿ ಪಂಚಭೂತೋತ್ಪತ್ತಿಯನ್ನು ಪಂಚೀಕರಣವನ್ನು ಹೇಳುತ್ತೇವೆಂದು ಹೇಳಿದ್ದಾರೆ. ಪಂಚಮಹಾಭೂತಗಳನ್ನು ತಿಳಿಸಿ ಮತ್ತು ಪಂಚಭೂತೋತ್ಪತ್ತಿಯನ್ನು ಮತ್ತು ಅದನ್ನು ಪಂಚೀಕರಣ, ಅದರಿಂದ 25 ತತ್ವ ಹೆಂಗದು ಅದೆಲ್ಲರಿಗೂ ಭಾಳ ದಿವಸದಿಂದ ಕೇಳ್ಕೊಂತನ ಬಂದೇವಿ. ಅದೇ ಮೊನ್ನೆ ಗುರುಗಳು ಹೇಳ್ಯಾರೆಲ್ಲ, ಯಾಕಂದ್ರೆ ಒಂದು ಹಣ್ಣು ಅಥವಾ ತತ್ತಿಗಳನ್ನು ಇದು ತಗೊಂಡು ಅವನ ಎರಡೆರಡು ಭಾಗಗಳನ್ನು ಮಾಡಿ ಒಂದು ಪೂರ್ಣ ಅರ್ಧ ಭಾಗವನ್ನು ಕಡೆಗಿಟ್ಟು ಒಂದು ಭಾಗದಲ್ಲಿ ಮತ್ತೆ 5 ಭಾಗ ಮಾಡಿ ಅವನು ಒಂದೊಂದರಲ್ಲಿ ಒಂದೊಂದರಲ್ಲಿ ಮಿಶ್ರ ಮಾಡ್ತಾ ಹೋದಾಗ 5 5 25 ಆಗ್ತದೆ. ಆ ಮುಖ್ಯವಾದ ದೊಡ್ಡ ಹೋಳು ಏನಿರ್ತದಲ್ಲ ಅದ್ರಾಗ 4 ಕೂಡಿದಾಗ 5 ಕೂಡಿದಾಗ ಆ ಮೂಲ ಯಾವ್ದು ಇರ್ತೈತೋ ಅದೇ ಅದೇ ಆ ತತ್ವದ ಮುಖ್ಯ ಇದಾಗ್ತದೆ. ಆ ರೀತಿಯಾಗಿ ತಿಳಿಸ್ಕೊಂತ ಬಂದಿದ್ದಾರೆ. ಅದಕ್ಕೆ ಕುಂದದೆ ಮಹೇಶ್ವರಾದಿಗಳಂದವ ನಾನಂದದಿಂದ ಪೇಳ್ದಿ ಕ್ರಮದೋಳ್ ಮುಂದಿಗೀಗಳದಿ ಜಗದೋಳ್ ಇಂದೆಳೆ ಮೊದಲಾದ ಭೂತದುದಯವನ್ನು ಉಸುರುವೆನು. ನೋಡಪ್ಪ, ನೀ ಕೇಳಿ, ಈಗ ಹಿಂದೆ ಅಂತ ಕೇಳಿದ್ವಿ, ಹಿಂದಿನ ಗತಿಯಲ್ಲಿ ಹೇಳಿದ್ದೇವೆ. ಅದನ್ನೀಗ ಪಂಚಮಹಾಭೂತ ಉತ್ಪತ್ತಿ ಹೇಗಾಯಿತು, ಅದನ್ನು ಪಂಚೀಕರಣ ಹೇಗೆ ಮಾಡಿದರು ಅನ್ನುವಂಥ ವಿಚಾರವನ್ನು ಈ ದ್ವಿತೀಯ ಗತಿಯಲ್ಲಿ ನಾನು ನಿಮಗೆ ತಿಳಿಸ್ತೇನು. ಹಿಂದಿನ ಗತಿಯಲ್ಲಿ ಒಂದು ಚೈತನ್ಯವೇ ವಾಯುೋಪಾದಿಯಿಂದ ಮಹೇಶ್ವರ. ಹಿಂದಿನ ಗತಿಯೊಳಗೆ ಹೇಳ್ಯಾರಲ್ಲ, ಒಂದನೇ ಗತಿಯೊಳಗೆ ಬ್ರಹ್ಮ ವಿಷ್ಣು ರುದ್ರಾದಿ ನಾಮಗಳನ್ನು ಧರಿಸಿ ತಂದು ಅವರೇ ವಿಷ್ಣು ತ್ರಿಮೂರ್ತಿಗಳಾದರು. ಒಬ್ಬ ಪಾಲನೆ ಮಾಡವ, ಒಬ್ಬ ಸಂರಕ್ಷಣೆ ಮಾಡವ, ಒಬ್ಬ ಲಯಕರ್ತ. ಈ ರೀತಿಯಾಗಿ ರುದ್ರಾದಿ ನಾಮಗಳನ್ನು ಧರಿಸಿ ತಂದು ಆ ಚೈತನ್ಯದಲ್ಲಿರುವ ಚಿಚ್ಚಕ್ತಿಯೇ ಸರಸ್ವತಿ, ಲಕ್ಷ್ಮಿ, ಅಂಬಿಕಾ. ಮತ್ತು ಅವರಲ್ಲೇ ನೋಡ್ರಿ, ಸರಸ್ವತಿ ಅಂದರೆ ಬ್ರಹ್ಮನ ಹೆಂಡತಿ ಅಲ್ಲು, ಇನ್ನು ಲಕ್ಷ್ಮಿ ಅಂದರೆ ವಿಷ್ಣುನ ಮಡದಿ, ರುದ್ರಾದಿ ಅಂದರೆ ಅಂಬಿಕೆ, ಅಂದರೆ ಅವಳೇ ಜಗನ್ಮಾತಾ ಪಾರ್ವತಿ, ಅಂಬಿಕೆ. ಈ ರೀತಿ ಮೊದಲಾದ ಹೆಸರುಗಳನ್ನು ಪಡೆಯಿತೆಂದು ಹೇಳಿ, ಈಗ ಎರಡನೇ ಗತಿಯಲ್ಲಿ ಮುಮುಕ್ಷುಗಳು ಚೆನ್ನಾಗಿ ತಿಳಿದುಕೊಳ್ಳುವ ಹಾಗೆ ಕೃಪೆಯಿಂದ ಪಂಚಭೂತಗಳ ಉತ್ಪತ್ತಿಯನ್ನು, ಮಹಾಭೂತಗಳು ಹೇಗೆ ಉತ್ಪತ್ತಿ ಅದು ಪಂಚೀಕರಣವನ್ನು ಪ್ರತಿಪಾದನೆ ಮಾಡುತ್ತೇವೆಂದು ಪ್ರತಿಜ್ಞಾಪೂರ್ವಕವಾಗಿ ಶಿಷ್ಯನಿಗೆ ಹೇಳುತ್ತಾ ಇದ್ದಾರೆ ಅಂಥೇಳಿ ಈ ನುಡಿಯಲ್ಲಿ ತಿಳಿಸಿ, ಬಳಿಕ ಎಲೈ ಶಿಷ್ಯನೇ, ಮಹೇಶ್ವರನಾದ ನಿನ್ನಿಂದಲೇ ಪಂಚಭೂತಗಳು ಉತ್ಪತ್ತಿಯಾದವು. ಆಮೇಲೆ ನೀನೇ ಬ್ರಹ್ಮನೆಂದು ಹೆಸರನ್ನು ಹೊಂದಿದಿ. ಪ್ರತಿಯೊಂದು ಭೂತವನ್ನು 5 ವಿಭಾಗಪಡಿಸಿದೆ ಎಂದು ಪ್ರತಿಪಾದನೆ ಮಾಡುತ್ತಾರೆ. ಅವೇ ಪ್ರತಿಯೊಂದು ವಿಭಾಗವನ್ನು 5 ವಿಭಾಗವನ್ನು ಮಾಡ್ತೇವೆ ಅಂಥೇಳಿ ಇಲ್ಲಿ ಹೇಳಿ, ಅಲ್ಲಿಯೇ ಮಾಯೋಪಾಧಿಕನಪ್ಪ ಎಲ್ಲವ ಬಲ್ಲ ಮಹೇಶ್ವರನೆನಪ ನಿನ್ನಿಚ್ಛೆಯಲ್ಲಿಯೇ ನಭವಾಯಿತು. ನನ್ನಿಯನ ಅಣಲ ಅದರೊಳಗಾಯಿತು. ಅಣಲ ಅಂದ್ರೆ ಬೆಂಕಿ, ಅನಿಲ ಅಂದರೆ ಗಾಳಿ, ವಾಯುವೊಳಗನ ಪಾವಕವಾಯಿತು. ಇಲ್ಲಿ ಬೆಂಕಿ ಅಂತ ಬಂತು, ಇಲ್ಲಿ ಅನಿಲ ಗಾಳಿ ಮೇಲಿಂದು, ವಾಯು ಸುಖನೋಳು ಜಲವಾಗಿತ್ತು, ಅಲ್ಲಿಂದ ಜಲ ಜಲ, ಆ ಜಲದೋಳು ವಸುಮತಿ ಅಂದರೆ ಭೂಮಿ ಆಯಿತು. ಈಗ ಆಕಾಶ, ಗಾಳಿ, ಬೆಂಕಿ, ನೀರು, ಭೂಮಿ ಈ ರೀತಿಯಾಗಿ ಮೇಲ್ಗಡೆಯಿಂದ ತಗೊಂಡಾಗ ಈ ರೀತಿ ವಸುಮತಿ ಅಂತ ಅನಿಸಿಕೊಂತು. ಹೀಗೆಲ್ಲ ಹೇಳ್ಕೊಂತ ಅದರಿಂದ ಅಖಿಳ ಕರ್ಣ ಬೇಕೆಂದು ವಿದಿತಾ ಪಂಚೀಕರಿಸಿದನಂದು. ಈ ರೀತಿಯಾಗಿ ಅವನು ಮತ್ತೆ ವಿಭಾಗ ಮಾಡ್ತಾ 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 ಇಲ್ಲಿ ಮುಂದಿನ ನುಡಿಯಲ್ಲಿ ಹೇಳ್ತೇವೆ ಅಂತ ಹೇಳಿದರು. ಎಲ್ಲ ಈ ಶಿಷ್ಯನೇ, ಮೊದಲನೇ ಗತಿಯಲ್ಲಿ ಮಾಯೋಪಾಧಿಯಿಂದ ಸರ್ವಜ್ಞನಾದ ನೀನು ಮಹೇಶ್ವರನಾದಿ ಎಂದು ಹೇಳಲ್ಪಟ್ಟಿರುತ್ತದೆ. ಶಿಷ್ಯನಿಗೆ ಮೊದಲನೇ ಗತಿಯೊಳಗೆ ತಿಳಿಸಿದೇವಿ. ಇನ್ನು ಅದು ಮಾಯೋಪಾಧಿಯಿಂದ ಶುದ್ಧವಾದ ಪ್ರತಿಬಿಂಬದಲ್ಲಿ ಬೀಳಲು ಹೀಗೆಲ್ಲ ಮಾಯ ಉತ್ಪತ್ತಿ ಆಯ್ತು ಅಂತ ಬರ್ತದಲ್ಲ, ಸರ್ವಜ್ಞನಾದ ನೀನು ಮಹೇಶ್ವರನಾದಿ ಎಂದು ಹೇಳಲ್ಪಟ್ಟಿರುತ್ತದೆ. ಅಂಥ ಮಹೇಶ್ವರನಾದ ನೀನು ಬಹಳ ಜೀವರುಗಳಾಗಬೇಕೆಂದು ಈ ಕ್ಷಣ ಅಂದರೆ ಸಂಕಲ್ಪ ಮಾಡಿದಿ. ಬಹಳ ಜೀವಿಗಳಂದರೆ ಇಲ್ಲಿ 84 ಲಕ್ಷಣ ತಗೋಬೇಕು. ಆಕಾಶವಾಯಿತು, ಅದರಿಂದ ಗಾಳಿ ಹುಟ್ಟಿತು, ಅದರಿಂದ ಬೆಂಕಿ ಆಯಿತು, ಅದರಿಂದ ನೀರು ಹುಟ್ಟಿತು, ಅದರಿಂದ ಭೂಮಿ ಹುಟ್ಟಿತು. ಆ ಕಾಲಕ್ಕೆ ನಿನಗೆ ಬ್ರಹ್ಮನೆಂದು ಹೆಸರು ಪ್ರಾಪ್ತವಾಯಿತು. ನೋಡ್ರಿ, ಅದರಿಂದ ಒಂದಕ್ಕೊಂದು ಆಕಾಶ ಆಯಿತು, ಆಕಾಶದಿಂದ ಗಾಳಿ, ಗಾಳಿಯಿಂದ ನೀರು, ನೀರಿಂದ ಭೂಮಿ, ನಡುವು ಬೆಂಕಿ, ಈ ರೀತಿಯಾಗಿ ಐದು. ಆ ಕಾಲಕ್ಕೆ ನಿನಗೆ ಬ್ರಹ್ಮನೆಂದು ಹೆಸರು ಪ್ರಾಪ್ತವಾಯಿತು, ಅಂದರೆ ಉತ್ಪತ್ತಿ ಮಾಡಿದ್ವನಲ್ಲ ಅಂಥೇಳಿ. ಬರೇ ಕಟ್ಟಿಗೆಯ ಮುಂಡಿಗೆ ಇದ್ದರೆ ಮನುಷ್ಯರಿಗೆ ಉಪಯೋಗವಾಗುವುದಿಲ್ಲವೆಂದು ತಿಳಿದು ಬಡಿಗನು ಅದನ್ನು ಕೆತ್ತಿ ಕೊಯ್ದು ತೊಲೆ ಕಂಬ ಜಂತಿಗಳನ್ನು ಮಾಡಿ ಮನೆಯನ್ನು ರಚನೆ ಮಾಡುವಂತೆ ಸೃಷ್ಟಿಕರ್ತನಾದ ನೀನು ಈ ಕೇವಲ ಪಂಚಭೂತಗಳು ಪ್ರಾಣಿಗಳ ಭೋಗ ಮೋಕ್ಷಾದಿ ವ್ಯವಹಾರಕ್ಕೆ ಸಹಕಾರಿಗಳಾಗುವುದಿಲ್ಲವೆಂದು ತಿಳಿದುಕೊಂಡು ಕರ ಅಂದ್ರೆ ಕೈ, ಚರಣ ಅಂದ್ರೆ ಪಾದ, ನೇತ್ರ ಅಂದ್ರೆ ಕಣ್ಣು, ಶ್ರೋತ್ರಾದಿ ಅಂದರೆ ಕಿವಿಗಳು, ಎಲ್ಲ ಅಂಗಾಂಗಗಳು ಅವಯವಗಳು ಬೇಕೆಂದು ಪಂಚಭೂತಗಳನ್ನು 25 ಪ್ರಕಾರ ವಿಭಾಗ ಮಾಡುವಂತಾಯಿತು. ಅವನ್ನ ಮತ್ತೆ ಆ ಐದು ಮುಖ್ಯವಾಗಿ ಐದು ಅದಾವಲ್ಲ, ಭೂಮಿ, ಆಕಾಶ, ಗಾಳಿ ಇವೆಲ್ಲ ಹಂಗೆ. ಅದರಿಂದ ಕಾಲು ಯಾವ ತತ್ವದಿಂದ ಹುಟ್ಟು, ಇದು ಪಾದ, ಕರ ಅಂದರೆ ಯಾವ ತತ್ವದಿಂದ, ಕಿವಿಗಳು ಹೇಗೆ, ಕಣ್ಣಿನಲ್ಲಿ ಯಾವುದಿರ್ತದ, ಈ ಪಂಚಮಹಾಭೂತಗಳಿರುವಂಥ ಅವನು ಭಾಗ ಮಾಡಿ ಅವನು ಅದರಲ್ಲಿ ಜೋಡಿಸಿದಾಗ ಮುಖ್ಯವಾದದ್ದು ಯಾವುದಿರ್ತದೆ ಅನ್ನುವಂಥ ವಿಚಾರವನ್ನು ತಿಳಿಸ್ತಾ 25 ಪ್ರಕಾರ ವಿಭಾಗಪಡಿಸುವಂಥವನಾದಿ. ಪಂಚಭೂತಗಳು ಐದೈದು ವಿಭಾಗಗಳಾಗಿ 25 ತತ್ವಾತ್ಮಕ ಸ್ಥೂಲ ಶರೀರವಾಯಿತೆಂದು ಹೇಳುತ್ತಾರೆ. ಅಲ್ಲಿಂದ ಪಂಚಭೂತಗಳು ಐದೈದು ವಿಭಾಗ, ಐದೈದಲೇ 25 ಆಯ್ತು ಅಂತ ಹೇಳಿ ತಿಳಿಸ್ತಾರೆ ಇಲ್ಲಿ. ಆ ಭೇದದೊಳರಿ ಭೂತಮಿದೈದು ಶೋಭೆಯನೈದಿದ ಒಂದೊಂದೈದು ಸರಿ ಭಾಗದೊಳೊಂದಾಗಿ ಒಂದೆರಡಾಗಿ ಎರಡರೊಳೊಂದ ಅಂಶವೇ ನೆಲೆಯಾಗಿ ಉಳಿದ ಅರ್ಧ ಅಂಶಗಳೇ ನಾಲ್ಕಾಗಿ ತಿಳಿಭಾಗಮಂ ಬಡದವು ಪಡೆದವು ಅಂತ ಸಮನಾಗಿ ನೆಲೆಯಾಗಿದ್ದ ಅಂಶಗಳು ಉಳಿದ ನಿಜಾಂಶವನ ಮಿಕ್ಕರೋಳ್ ಬೆರಕೆಯನೈದಿದ ಒಂದೊಂದೈದು ವಿರಚಿಸಿ ತತ್ವ 25 ಈಶ ತತ್ವಮೇಷ್ಟಿಯ ತನುವಾಯಿತು, ಈ ತೆರಣಿಂ ಪಂಚೀಕೃತವಾಯಿತು ಅಂತೇಳಿ ಎರಡನೇ ನುಡಿಯಲ್ಲಿ ಹೇಳ್ತಾ ಇದ್ದಾರೆ.
ಎಲೆ ಶಿಷ್ಯನೇ, ಈ ಪಂಚಭೂತಗಳು 25 ತತ್ವಗಳು ಹೇಗಾದವು ಅಂದರೆ ಕೇಳು. 1 ರೂಪಾಯಿಯನ್ನು ತಕ್ಕೊಂಡು ಅದರಲ್ಲಿ 8-8 ಆಣೆಯ 2 ಭಾಗಗಳನ್ನು ಮಾಡಬೇಕು. 1 ರೂಪಾಯಿದಾಗ 55 ಪೈಸಾ ಈ ಕಡೆ ಒಂದು ಭಾಗ ಇಟ್ಟು ಈ ಕಡೆ ಒಂದು ಭಾಗ ಇಟ್ಟು ಮಾಡಬೇಕು. ಬಳಿಕ 1 8 ಆಣೆಯನ್ನು ಅದ್ರಾಗ ಒಂದು ಎಂಟನೇ ಈ ಕಡೆ ಇಟ್ಟು ಎಂಟನೇದೊಳಗೆ 8-8 ಆಣೆ 2 ಭಾಗಗಳನ್ನು ಮಾಡಬೇಕು. ಬಳಿಕ 1 8 ಆಣೆಯ ಭಾಗವನ್ನು ಹಾಗೆ ಇಟ್ಟು ಮತ್ತೊಂದು 8 ಆಣೆ ಭಾಗದನ್ನು ತಕ್ಕೊಂಡು ಅದರಲ್ಲಿ 2-2 ಆಣೆದ್ದು 4 ಭಾಗಗಳನ್ನು ಮಾಡಬೇಕು. ಈ 4 ಭಾಗಗಳನ್ನು ಮೊದಲು ಇದ್ದಕ್ಕಿದ್ದ ಹಾಗೆ 8ನೇ ಭಾಗ್ಯ ಕಡೆ ಇಟ್ಟಿರ್ತೇವಲ್ಲ, 8 ಆಣೆ ಭಾಗವನ್ನು ಕೂಡಿಸಲಾಗಿ 5 ಆದವು. ಈ ಭಾಗಗಳಾದವು. 1 ರೂಪಾಯಿಯಲ್ಲಿ 5 ಭಾಗಗಳಾದಂತೆ 5 ರೂಪಾಯಿಗಳಲ್ಲಿ 25 ಭಾಗಗಳಾದವು. ಇದು ಪಂಚೀಕರಣದ ಎಲ್ಲರಿಗೂ ವಿಷಯ ಗೊತ್ತು. ಈ ದೃಷ್ಟಾಂತದಂತೆ ಪ್ರತಿಯೊಂದು ಭೂತಗಳು ಮೊದಲು 2 ಭಾಗಗಳಾದವು. ಆ 2 ಭಾಗಗಳಲ್ಲಿ ಒಂದು ಭಾಗವನ್ನು ಹಾಗೆ ಇಟ್ಟು ಮತ್ತೊಂದು ಭಾಗವನ್ನು ತಕ್ಕೊಂಡು ಅದರಲ್ಲಿ ಸಮವಾಗಿ 4 ಭಾಗಗಳನ್ನು ಕೂಡಿಸಲಾಗಿ 5 ಭಾಗಗಳಾದವು. ಇದರಂತೆ ಪ್ರತಿಯೊಂದು ಭೂತವನ್ನು ಭಾಗ ಮಾಡಿದರೆ 25 ತತ್ವಗಳು ಉತ್ಪತ್ತಿಯಾಗುತ್ತವೆ. ಈ 25 ತತ್ವಗಳ ರಾಶಿಯೇ ಸ್ಥೂಲ ಶರೀರವಾಯಿತು. 25 ತತ್ವದಿಂದ ಈ ಮಾನವನ ಶರೀರ ಸ್ಥೂಲ ಶರೀರವಾಯಿತು. ಈ ರೀತಿಯಿಂದ ಪಂಚೀಕರಣ ಉತ್ಪತ್ತಿ ತತ್ವಗಳ ಸ್ಥೂಲ ಶರೀರವಾಗುವುದು ಈ ರೀತಿಯಿಂದ ಪಂಚೀಕರಣ ಆಗಿರುವುದು. ಈ ಒಂದು ಪಂಚೀಕರಣದ ವಿಚಾರ ಆಗಲಿ ಒಂದು ತಿಳಿಸಿದ್ದಾರೆ ಗುರುಗಳು. ಗಗನಾಂಶವೇ ಜ್ಞಾತೃತ್ವಮಯದಾಯಿತು, ಬಗೆಯಲು ಸಂಸ್ಕೃತಿಗದು ಗುರಿಯಾಯಿತು, ಧರೆ ಕಳೆ ಬೆರಸಲ ಅಹಂಕೃತಿಯಾಯಿತು, ಪರಿತೋರದ ಮೂಢತೆಯ ಅದಕ್ಕಾಯಿತು, ಜಲ ಕಳೆ ಬೆರಸಲು ಚಿತ್ತವದಾಯಿತು, ತಿಳಿವಿನ ರೂಪವೇ ನೋಡದಕ್ಕಾಯಿತು, ಜಲನಂ ಬೆರಸಲು ಮತಿಯಾಯಿತು, ಕಳವೆತ್ತಿಹ ರೂಪದ ಅದಕ್ಕಾಯಿತು, ಮರುತಮಂದ್ರ ಗಾಳಿ ಬೆರೆಸಲು ಮನನವಾಯಿತು, ನಿರುತಂ ಚಂಚಲವದಕ್ಕಾಯಿತು. ಬಗೆ ನಿರವಧಿ ಅಂತ ಕರ್ಣತ್ವ ಮಿಗಿಲವು ತಿಳಿಯಂಬರ ತತ್ವ. ಇದು ಆಕಾಶ ತತ್ವದ ಬಗ್ಗೆ ಈ ನುಡಿಯನ್ನು ವಿಚಾರವನ್ನು ಇಲ್ಲಿ ಹೇಳ್ತಾ ಇದ್ದರು. ಎಲೈ ಶಿಷ್ಯನೇ, ಆಕಾಶದ ಅರ್ಧ ಭಾಗವೇ ಜ್ಞಾತೃವಾಯಿತು. ಇದು ಜಾಗೃತಾವಸ್ಥೆಯಲ್ಲಿ ಭ್ರೂಮಧ್ಯ ಸ್ಥಾನದಲ್ಲಿರುತ್ತದೆ ಅಂತ ಹೇಳ್ತಾರೆ. ವಿಷಯಗಳನ್ನು ಇಚ್ಛಿಸುವುದರಿಂದ ಇದು ಸಂಸಾರಕ್ಕೆ ಕಾರಣವಾಯಿತು. ನಾವು ಏನು ಮನಸ್ಸು ಮಾಡ್ತೇವೆ, ಯಾವ್ದು ಬಯಸ್ತೇವೆ, ಯಾವ್ದು ಇಚ್ಛಿಸ್ತೇವೋ ವಿಷಯಗಳನ್ನು ಇಚ್ಛಿಸುವುದರಿಂದ ಇದು ಸಂಸಾರಕ್ಕೆ ಕಾರಣವಾಯಿತು. ಉಳಿದ ಆಕಾಶದ ಅರ್ಧ ಭಾಗದಲ್ಲಿ 4 ಭಾಗಗಳನ್ನು ಮಾಡಿ ಆ 4ರಲ್ಲಿ ಒಂದು ಭಾಗವನ್ನು ಭೂಮಿಯ ಭಾಗದಲ್ಲಿ ಕೂಡಿಸಲಾಗಿತ್ತು. ಅದಕ್ಕೆ ಅಹಂಕಾರ ಆಯಿತು.
ಇದಕ್ಕೆ ಏನೊಂದೂ ತಿಳಿಯದ ಮೂಢತ್ವವೂ ಕಾರ್ಯವಾಯಿತು. ಯಾಕೆಂದರೆ ಕಾರಣದೊಳಗಿರುವ ಗುಣವು ಕಾರ್ಯದಲ್ಲಿಯೂ ಕಂಡುಬರುತ್ತದೆ. ಆದ್ದರಿಂದ ಪೃಥ್ವಿಯು ಮೌಢ್ಯಭಾವದಿಂದಿರುತ್ತದೆ. ಅದರಿಂದ ಅದರ ಕಾರ್ಯದಲ್ಲಿಯೂ ಮೂಢತ್ವ ಪ್ರಾಪ್ತವಾಗಿರುತ್ತದೆ. ಆಕಾಶದ ಒಂದು ಭಾಗವು ಜಲದ ಅರ್ಧ ಭಾಗವನ್ನು ಕೂಡಲು ಚಿತ್ತುತ್ಪತ್ತಿಯಾಯಿತು. ಅದಕ್ಕೆ ಅನುಭವಿಸಲ್ಪಟ್ಟ ವಸ್ತುಗಳನ್ನು ಸ್ಮರಣ ಮಾಡುವುದೇ ಧರ್ಮವಾಗಿರುವುದು. ಯಾಕೆಂದರೆ ಜಲವು ತನ್ನ ಗರ್ಭದಲ್ಲಿ ಜಲಚರಗಳನ್ನು ಮುತ್ತು ರತ್ನಗಳನ್ನು ಇಟ್ಟುಕೊಂಡಿರುವಂತೆ. ಈ ಸಮುದ್ರದಾಗ ಹೇಳ್ತೇವಲ್ಲ, ಜಲಚರ ಅಂದರೆ ಅವು ನೀರಿನಾಗ ವಾಸ ಮಾಡುವ ಮೀನು ಬಂತು, ಎಲ್ಲ ಪ್ರಾಣಿಗಳು ಕೆಲವೊಂದು ಅದಾವಲ್ಲ. ಜಲವು ತನ್ನ ಗರ್ಭದಲ್ಲಿ ಜಲಚರಗಳನ್ನು ಅದರೊಳಗೆ ರತ್ನ ಅದಾವ ಅಂತ ಹೇಳ್ತಾರೆ. ಅದಕ್ಕೆ ರತ್ನಾಕರ ಅಂತೇಳಿ ಸಮುದ್ರಕ್ಕೆ ಹೆಸರು. ಮುತ್ತು ರತ್ನಗಳನ್ನು ಅದು ತಾನು ಇಟ್ಟುಕೊಂಡಿರುವಂತೆ ಆ ಜಲದ ಕಾರ್ಯವಾದ ಈ ಚಿತ್ತಾದರೂ ಅನೇಕ ಸಂಸ್ಕಾರ ಅದರಂತೆ ಆ ಸಮುದ್ರದಲ್ಲಿ ಹೆಂಗೆ ಹಂಗೆ ಈ ದೇಹದೊಳಗೆ ಈ ಚಿತ್ತ ಒಳಗೆ ಹೋಗ್ತಂದ್ರೆ ಚಿತ್ತ ಆದರೂ ಅನೇಕ ಸಂಸ್ಕಾರಗಳನ್ನು ತನ್ನಲ್ಲಿಟ್ಟುಕೊಂಡು ಪ್ರಸಂಗಾನುಸಾರ ಸ್ಮರಣ ಮಾಡುತ್ತದೆ. ಯಾವುದು ಬೇಕು ಏನೋ ನೋಡಿತೋ ಕಂಡಿತೋ ಮನಸ್ತೋ ಅಂಥೇಳಿ ಪ್ರಸಂಗಕ್ಕನುಸಾರವಾಗಿ ಅಲ್ಲಿ ಸಂದರ್ಭ ಏನಿರ್ತೈತೋ ಅದರಂತೆ ನೆನಪು ಮಾಡ್ಕೊಳಕತ್ತು. ಆದ್ದರಿಂದ ಈ ಚಿತ್ತು ಜಲದ ಕಾರ್ಯವೆನಿಸುತ್ತದೆ. ಮತ್ತು ಆಕಾಶದ ಒಂದು ಭಾಗವು ಅಗ್ನಿಯ ಅರ್ಧ ಭಾಗವನ್ನು ಕೂಡಲು ಬುದ್ಧಿ ಉತ್ಪತ್ತಾಯಿತು. ಇದಕ್ಕೆ ಸರ್ವ ವಸ್ತುಗಳನ್ನು ತಿಳಿಯುವುದೇ ಕೆಲಸವಾಯಿತು. ಬುದ್ಧಿದೇನು ಎಲ್ಲವನ್ನು ತಿಳಿಯುವುದು. ಯಾಕೆಂದರೆ ಅಗ್ನಿಯು ಘಟಪಟಾದಿ ಸಕಲ ವಸ್ತುಗಳನ್ನು ಬೆಳಗುತ್ತಿರುತ್ತದೆ. ಆದ್ದರಿಂದ ಇದರ ಕಾರ್ಯವು ಬುದ್ಧಿಯಾದರೂ ಘಟಪಟಾದಿ ವಸ್ತುಗಳನ್ನು ತಿಳಿಯುತ್ತದೆ. ಇದು ಕೊಡ, ಇದು ಬಟ್ಟೆ, ಹೀಗೆಲ್ಲ ವಸ್ತುಗಳನ್ನ ಬುದ್ಧಿಯಿಂದ ತಿಳ್ಕೊಳ್ತದೆ. ಈ ಕಾರಣದಿಂದಲೇ ಬುದ್ಧಿಯು ಅಗ್ನಿಯ ಕಾರ್ಯವೆನಿಸಲ್ಪಡುವುದು. ಬುದ್ಧಿ ಆದ್ರೂ ಅದು ಅಗ್ನಿತತ್ವದಿಂದ ಇರುತ್ತದೆ. ಮತ್ತು ಆಕಾಶದ ಒಂದು ಭಾಗವು ವಾಯುವಿನ ಅರ್ಧ ಭಾಗದಲ್ಲಿ ಬಂದು ಕೂಡಲು ಮನಸ್ಸುತ್ಪತ್ತಿಯಾಯಿತು. ಆಕಾಶದ ಅರ್ಧ ಭಾಗ ಬಂದು ಕೂಡಲು ಮನಸ್ಸುತ್ಪತ್ತಿಯಾಯಿತು, ವಾಯುವಿನ ಅರ್ಧ ಭಾಗ. ಅದಕ್ಕೆ ಯಾವಾಗಲೂ ಚಂಚಲ ಸ್ವಭಾವ ನೋಡ್ರಿ. ಆಕಾಶದ್ದು ಯಾವಾಗಲೂ ಸ್ಥಿರವಾಗಿ ನಿಲ್ಲುವುದು, ವಾಯುದು ಸಂಚಾರ ಮಾಡೋದು, ಅವೆರಡು ತತ್ವಗಳಿಂದ ಒಂದೊಂದು ಸಲ ಈ ಮನಸ್ಸು ಚಂಚಲ ರೂಪದಿಂದ ಹೋಗ್ತಿರ್ತದೆ. ಯಾವುದೋ ಒಂದು ಸಂದರ್ಭದಲ್ಲಿ ಅದನ್ನು ಮನಸ್ಸು ಗಟ್ಟಿಯಾಗಿ ಹಿಡ್ಕೋಬೇಕು. ಹೀಗೆ ಚಂಚಲ ಸ್ವಭಾವ ಆಗಿರೋದು ಇದ್ರ ಕೆಲಸವಾಯಿತು ಮನಸ್ಸಿಂದು. ಯಾಕೆಂದರೆ ವಾಯು ಚಂಚಲ ಸ್ವಭಾವವುಳ್ಳದ್ದಾಗಿದ್ದರಿಂದ ಅದರ ಕಾರ್ಯವಾದ ಮನಸ್ಸಾದರೂ ಚಂಚಲವಾಗಿರುತ್ತದೆ. ಅದು ಕೆಲಸ ಯಾವಾಗಲೂ ಚಂಚಲ, ಒಮ್ಮೆ ಇದು ಬೇಕಂತದ, ಒಮ್ಮೆ ಬ್ಯಾಡ ಅಂತದ, ಈ ರೀತಿಯಾಗಿ ಚಂಚಲವಾಗಿರ್ತದೆ. ಈ ಮನ, ಬುದ್ಧಿ, ಚಿತ್ತ, ಅಹಂಕಾರ, ಜ್ಞಾತೃ ಇವುಗಳು ವಾಕ್ ಮತ್ತು ನೇತ್ರಾದಿ ಇಂದ್ರಿಯಗಳ ವ್ಯಾಪಾರಗಳಿಗೆ ಅವಕಾಶ ಕೊಡುವುದರಿಂದ ಆಕಾಶ ತತ್ವಗಳೆನಿಸಿಕೊಳ್ಳುವವು. ಆದ್ದರಿಂದಲೇ ಆಕಾಶದಂತೆ ಅಂದರೆ ನಿರವಧಿ, ಅಲ್ಲೇ ಜಾಗ ಇಲ್ಲ ನೋಡ್ರಿ, ಸೀಮಾರಹಿತವಾದವುಗಳೆಂದು ಶ್ರೇಷ್ಠವಾಗಿರುವುದು. ಇದಕ್ಕೆ ಅಂತಃಕರಣ ಪಂಚಕ ಎಂಬ ಹೆಸರು ಪ್ರಾಪ್ತವಾಯಿತು. ಪರಂತು ಈ ಐದಕ್ಕೆ ಆಕಾಶ ಪಂಚೀಕರಣವೆನ್ನುತ್ತಾರೆ. ಬಳಿಕ ವಾಯು ಪಂಚೀಕರಣವನ್ನು ಪ್ರತಿಪಾದನೆ ಮಾಡುತ್ತಾರೆ. ಇನ್ನು ಹಾಗೆ ಒಂದೊಂದು ಒಂದೊಂದೇ ತಿಳಿಸ್ತಾ ಹೋಗ್ತಾ ಇದ್ದರು. ಅಷ್ಟೇ ಇರಲ್ರಿ, ನೋಡಿ ಬರ್ತಾರೆ ಮುಗಿಸಂತಾರೆ. ಇನ್ನೊಂದು 10 ನಿಮಿಷ ಬೇರೆ ವಿಚಾರ ಮಾತಾಡೋಣಂತಷ್ಟೇ. ಅದಕ್ಕೆ ನೋಡ್ಬೋದು ಇಲ್ಲಲ್ಲ. ಸಮುದ್ರ ಗಣವೆಂಬೆನೆ ಧರೆಯ ಮೇಲಡಗಿತ್ತು, ಧರೆ ಗಣವೆಂಬೆನೆ ಸಮುದ್ರ ಗಣವೆಂಬೆನೆ ಧರೆಯ ಮೇಲಡಗಿತ್ತು, ಧರೆ ಗಣವೆಂಬೆನೆ ಆದಿಶೇಷನ ಫಣಾಮಣಿಯ ಮೇಲಡಗಿತ್ತು, ಆದಿಶೇಷ ಗಣವೆಂಬೆನೆ ಪಾರ್ವತಿಯ ಕಿರುಬೆರಳಿಗೆ ಮುದ್ರಿಕೆಯಾಗಿತ್ತು, ಪಾರ್ವತಿಯು ಗಣವೆಂಬೆನೆ ಅರ್ಧನ ಅಂದ್ರೆ ಪರಮೇಶ್ವರನ ಅರ್ಧಾಂಗಿಯಾಗಿ ಅವನ ತೊಡೆಯ ನೇರಿಕೂತಳು. ಪಾರ್ವತಿಯು ಗಣವೆಂಬೆ, ಪರಮೇಶ್ವರನು ಗಣವೆಂಬೆನೆ ಅಂದ್ರೆ ಅವಾಗ ಪರಮಾತ್ಮ ದೊಡ್ಡವ ಆಕೆ ಒಂದು ಅಲ್ಲಿ ಕೂತ್ಲಲ್ಲ, ಹಿಂಗೆ ಒಂದಕ್ಕೊಂದು ಇವು ದೊಡ್ಡ ದೊಡ್ಡ ಅಂದ್ರೂ ಅವರೇ ಹಿಂಗೆ ಹಿಂಗೆ ಅದಾರ ಅನ್ನುವಂಥ ಈ ವಚನದಲ್ಲಿ ಬರ್ತದೆ. ಅದಕ್ಕೆ ಪರಮಾತ್ಮ ಗಣವೆಂಬೆನೆ, ಅದಕ್ಕೆ ಆ ಪರಮಾತ್ಮ ಕೂಡಲ ಸಂಗನ ಶರಣರ ಮನದ ಮಣೆಯ ಮೇಲೆ ಅಂದ್ರೆ ಮಣೆಯ ಮೇಲೆ ತುದಿಗೆ ಇರುವನು ವಾಸುವನು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅದಕ್ಕೆ ಈಗ ಸಮುದ್ರನ ದೊಡ್ಡದು ಬಹಳ ದೊಡ್ಡದು ಅಂತ ಅನ್ನಕ್ಕೆ ಹೋದರೆ ಆ ಸಮುದ್ರನ ಈ ಭೂಮಿ ಮೇಲೆ ಕೂತದ ಅಡಿಗೆದ, ಆ ಧರೆನ ಅಡಿಗೆದ ಅಂದ್ರೂ ಆದಿಶೇಷನ ಹೊತ್ತಿದಾನಂತಲ್ಲ ಅವನ ಹೆಡೆಯ ಮೇಲೆ ಫಣಾಮಣಿ ಅಂದ್ರೇನು ಅವನ ಹಣಿ ಮೇಲೆ ಆ ಧರೆ ಕೂತದ. ಅದಕ್ಕೆ ಆದಿಶೇಷ ದೊಡ್ಡಪ್ಪ ಇಡೀ ಭೂಮಿ ಎಲ್ಲ ಹೊತ್ಕೊಂಡು ಕುಂತಾನಂತ ಅಂದ್ರೂ ಆದಿಶೇಷ ಆ ಪಾರ್ವತಿಯ ಒಂದು ಕಿರುಬೆರಳಿಗೆ ಒಂದು ಉಂಗುರ ಮುದ್ರಿಕೆಯಾಗಿ ಹಾವಿನ ಅಡಿ ಚಿತ್ರ ಇರ್ತದೆ ನೋಡ್ರಿಕಿದು. ಆ ಒಂದು ಆದೇನು ಅಲ್ಲಿಂದ ಆ ಪಾರ್ವತಿಯು ದೊಡ್ಡವಳು, ಆಕೆಗಿಂತ ಹೆಚ್ಚು ಯಾರಿಲ್ಲ ಅಂತಂತೀಯ, ಅವಳು ಪರಶಿವನ ಅರ್ಧಾಂಗಿ ಆದಳು, ಅವನಲ್ಲೇ ಬಂದು ತೊಡೆ ಮೇಲೆ ಕೂತು ಅವನ ಮಡದಿ ಆದಳು ಅಂದ್ರೆ ಅವಾಗ ಪರಮಾತ್ಮ ಮತ್ತೆ ದೊಡ್ಡವ ಆದ. ಆ ಪರಮಾತ್ಮ ದೊಡ್ಡವನಾದೇನೆ, ಅವನು ದೊಡ್ಡವನಲ್ಲ. ಅವ ಎಲ್ಲಿರ್ತಾನೋ ಎಲ್ಲಿ ಅಡಗಿರ್ತಾನೋ ಅಂದ್ರೆ ಕೂಡಲ ಸಂಗನ ಶರಣರ ಮನದ ಮೊಣೆಯ ಮೇಲೆ ಅಥವಾ ಕೊನೆಯ ಮೇಲೆ ಅಡಗಿಹನು ಅಂತ ಬರ್ತದೆ. ಅದಕ್ಕೆ ಈಗ ಶರಣರು ಅಥವಾ ಭಕ್ತರೇ ದೊಡ್ಡವರು. ಶರಣ ಜನರ ಸದುಹೃದಯನದೋಳು ಪರಿಶೋಭಿಸುತ್ತಿರುವುದು ನಿನ್ನ ಪಾದ ನಿನ್ನ ದಿವ್ಯ ಪಾದ ಅಂದಂತೆ ಆ ರೀತಿಯಾಗಿ ಭಕ್ತರ ದೊಡ್ಡವ, ಭಕ್ತರ ಹೃದಯದಲ್ಲಿ ಸದಾ ಆ ಪರಮಾತ್ಮ ವಾಸ ಆಗಿರ್ತಾನು. ಅದಕ್ಕೆ ಅಂಥ ಭಕ್ತರು ನಾವು ನೀವುಗಳಾಗಬೇಕು ಶಾಸ್ತ್ರ ಕೇಳ್ಕೊಂಡ್ಮೇಲೆ. ಯಾಕಂದ್ರೆ ಸರ್ವವೆಲ್ಲವನ್ನು ಚಿದಾತ್ಮ ಭಾವನೆಗೊಂಡು ಸಮತ್ವದೊಂದಿರಿ ಅದೇ ಭಕ್ತಿ ಅಂತ ಹೇಳ್ತಾರೆ. ಎಲ್ಲವನ್ನು ಸಮತ್ವ ಭಾವದಿಂದ ಕಾಣಬೇಕು. ಎಲ್ಲವೂ ಅಂದ್ರೆ ಪರಮಾತ್ಮ ಬೇರೆ ಅಲ್ಲ, ಅನನ್ಯ ಭಾವ ಬರಬೇಕಲ್ಲೇ. ನಾನು ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ, ಇಬ್ಬರು ಒಂದೇ ಅನ್ನುವಂಥ ಭಾವ ಬಂದಾಗ ಅದಕ್ಕೆ ಶ್ರೇಷ್ಠವಾದ ಭಕ್ತಿ. ಅಂಥ ಶ್ರೇಷ್ಠವಾದ ಭಕ್ತಿಗಳನ್ನು ಮಾಡಿ ಮುಕ್ತಿಯನ್ನು ಪಡೆದವರು ಅನೇಕ ಮಂದಿ ಹೆಸರುಗಳನ್ನು ಇಲ್ಲಿ ಮೊನ್ನೆನೂ ತಿಳಿಸಿದ್ದಾರೆ. ನವವಿಧ ಭಕ್ತಿ ಅಂತ ತಿಳಿಸಿದರು. ಹನುಮಂತ, ಆಮೇಲೆ ಭಕ್ತ ಪ್ರಹ್ಲಾದ, ನಾರದ, ಲಕ್ಷ್ಮಿ, ಮುಂದೆ ಬಲಿಚಕ್ರವರ್ತಿ, ಹೀಗೆ 8-9 ಮಂದಿ ನವವಿಧ ಭಕ್ತಿಗಳನ್ನು ಮಾಡಿ ಆ ಪರಮಾತ್ಮನ ಒಲಿಸಿಕೊಂಡು ಅವರು ಪರಮಾತ್ಮನಲ್ಲಿ ಒಂದಾಗಿದ್ದಾರು, ಮೋಕ್ಷವನ್ನು ಪಡೆದಾರು. ಈ ರೀತಿಯಾಗಿ ಅಂಥ ಭಕ್ತಿಯನ್ನು ನಾವು ಮಾಡಬೇಕಾಗಿದೆ. ಅಂಥ ಭಕ್ತಿ ಮಾಡಿದಾಗ ಆ ಪರಮಾತ್ಮ ನಮಗೆ ಒಲಿತಾನು. ಭಕ್ತಿಯನ್ನು ಮಾಡಿದೊಡೆ ಕೇಳಂಗನೆ ಮುಕ್ತಿಯನ್ನು ಒಲಿದು ಈವನು ಈಶನು ಅಂತೇಳಿ ಅದೇ ಪರಮಾನುಭವ ಓದಿ ಹೇಳಿದ್ದಾರೆ. ನೀ ಭಕ್ತಿ ಮಾಡು, ಭಕ್ತಿಯನ್ನು ಮಾಡಿದೊಡೆ ಕೇಳ ಅಂಗಣೆಯೇ ಸ್ತ್ರೀಯಳೇ ಮಡದೆಯೇ ಕೇಳು, ಮುಕ್ತಿಯನ್ನು ಒಲಿದು ಈವನು ಈಶನು. ಅವ ಒಲದ ಮುಕ್ತಿ ನಿನಗೆ ಅವ ಕೊಡ್ತಾನೆ ಪರಮಾತ್ಮ ಈಶ ಅಂಥೇಳಿ ಹಂಗೆ ಹೇಳಿದಂಗೆ. ಅದಕ್ಕೆ ಭಕ್ತಿನೇ ಶ್ರೇಷ್ಠ. ಭಕ್ತಿ ಇದ್ದಾಗ ಅದಕ್ಕೆ ಮೊನ್ನೆ ಹೇಳಿದ ನೋಡಿ ಸರ್ವಜ್ಞರ ವಚನ, ಅಕ್ಕರ ಲೇಖಕ್ಕೆ ತರ್ಕತಾವಾದಕ್ಕೆ ಮಿಕ್ಕು ಓದುಗಳು ತಿರುಪಿಗೆ, ಮೋಕ್ಷಕ್ಕೆ ಎರಡು ಅಕ್ಷರಗಳೇ ಸಾಕು ಸರ್ವಜ್ಞ ಅಂತ ಹೇಳಿದಂಗೆ. ಮೋಕ್ಷಕ್ಕೆ ಎರಡು ಅಕ್ಷರ ಯಾವಂದ್ರೆ ಇವೇ ಭ ಮತ್ತು ಕ್ತಿ, ಭಕ್ತಿ. ಅಂಥ ಭಕ್ತಿ ನಾವು ನೀವುಗಳು ಮಾಡಬೇಕಾಗಿದೆ. ಅಂಥ ಭಕ್ತಿ ಮತ್ತು ನಮ್ಮಲ್ಲಿ ಅದು ಉಳಿಬೇಕಂತಂದ್ರೆ, ಅದು ಇರಬೇಕಂತಂದ್ರೆ, ಆ ಭಕ್ತಿ ಭಾವ ಬರಬೇಕಂದ್ರೆ ಬಹಳ ಭಾಳ ಕಷ್ಟದ್ದೈತಿ. ಇರ್ತಾವೆ ಸಕಾಮ ಭಕ್ತಿ ಇದೆ, ನಿಷ್ಕಾಮ ಭಕ್ತಿ ಇದೆ, ಕೆಲವೊಂದು ಕಾರ್ಯಕ್ರಮಾದಿಗಳನ್ನು ಮಾಡ್ತಿರ್ತೀವಿ, ನಿತ್ಯ ಕರ್ಮ, ನೈಮಿತ್ತಿಕ ಇವೆಲ್ಲ ಬರ್ತಾವಲ್ಲ, ನಿಷಿದ್ಧ ಕರ್ಮ ಮತ್ತು ಯಜ್ಞಯಾಗಾದಿಗಳನ್ನು ಮಾಡಿ ಪರಮಾತ್ಮ ದೇವತೆಗಳನ್ನು ಒಲಿಸಿಕೊಂಡು ಅದನ್ನು ಪಡ್ಕೊಳ್ಳೋದು ಅದು ಬೇರೆ ಆಯಿತು. ಒಂದು ಪರಮಾತ್ಮನಲ್ಲಿ ಹೋಗ್ಬೇಕಲ್ಲ ನಾವು. ಇವೆಲ್ಲ ಸಕಾಮ ಅಂದ್ರೆ ಬೇಕಾದ ವಸ್ತುಗಳನ್ನು ಈಡೇರಿಸ್ತಾರೋ ಕೊಡ್ತಾರೋ ಅಷ್ಟೇ, ಅವಾದರೂ ನಾವು ಇಲ್ಲೇ ಬಿಟ್ಟನ ಹೋಗಬೇಕು. ಅವುಗಳಿಂದ ನಮ್ಗೆ ಮತ್ತೆ ಅವನು ತೊಗೊಂಡು ಹೋಗಕ್ಕೆ ಬರೋದಿಲ್ಲ. ಅದಕ್ಕೆ ಅಂಥ ಕ್ಷಣಿಕವಾದದ್ದು ಅಂತ ಕ್ಷೀಣೆ ಪುಣ್ಯ ಮರ್ತ್ಯಲೋಕ ವಿಶಾಂತಿ, ದುರಿತ ಕರ್ಮವನ್ನು ಒಲ್ಲದಿರು ಪುಣ್ಯವನ್ನೇ ಮಾಡು. ಅಂಥ ಪುಣ್ಯವನ್ನು ಮಾಡಿ ನೀನು ಸಂಪಾದನೆ ಮಾಡ್ಕೋ. ಆ ಸಂಪಾದನೆಯಿಂದ ನಿನ್ನ ಅಂತಃಕರಣ ಶುದ್ಧಿಯಾಗಿ ಪರಮಾತ್ಮ ಬೇರೆ ಅಲ್ಲ ನಾ ಬೇರೆ ಅನ್ನೋಂಥ ಭಕ್ತಿ ಭಾವ ಹುಟ್ಟುತ್ತದ. ಅದ್ರ ಸಲುವಾಗಿ ಅದಕ್ಕೆ ನಿಜಗುಣರು ಬೇಕಾದಷ್ಟು ಹೇಳ್ತಾರೆ, ನಿತ್ಯ ಮಾತಾಡ್ತಿರ್ತಾವೆ, ಕೇಳ್ತೇವಲ್ಲ. ಒಂದು ಪದ್ಯದೊಳಗೆ ಕೋಪ ಹೊಂಟದ ತಪವನ್ನು ಕೊಡು, ಬೇಡುವೆನ ಭವ ನಿಮ್ಮನ್ನು ಭವಬೋಧಳು ಮಾಡೆನಗೊಲಿದು ಸುಗುಣ ಸಂತತಿಯನ್ನೆಂತು ಅಂತ ಹೇಳಿದಾಗ ಬೇರೆ ಬೇರೆ ವಿಚಾರದಲ್ಲಿ ಪದ್ಯಗಳಲ್ಲಿ ಎಲ್ಲವನ್ನು ತಿಳಿಸ್ಕೊತ ಬಂದರು. ಅದಕ್ಕೆ ಕೋಪ ಹೊಂಟದ ತಪ ಕೊಡು, ನನ್ನ ತಪಶ್ಚರ್ಯ ಕೊಡು, ತಾಪವನ್ನು ಕೊಡು. ವಿಶ್ವಾಮಿತ್ರನಲ್ಲೇ ಭಾಳ ತಪಸ್ಸು ಮಾಡಿದ, ಆದ್ರೆ ಅವನು ಸಿಟ್ಟು ಹೋಗಲಿಲ್ಲ, ಅವನಿಗೆ ಅವನ ಗರ್ವ ಹೋಗಲಿಲ್ಲ. ಮುಂದೆ ಮೇನಕೆಗೆ ಬಲಿಯಾಗಿ ಶಕುಂತಲ ಅನ್ನುವಂಥ ಒಂದು ಮಗುವನ್ನು ಹೆತ್ತು ಹೋಗಿಬಿಟ್ಟ, ಅಲ್ಲಿ ಮರಳಾಗಿಬಿಟ್ಟವ ಕಾಮಕ್ಕೆ ಬಲಿಯಾಗಿ. ಹಂಗಾಗಬಾರ್ದು. ಅದಕ್ಕೆ ನೀವೆಲ್ಲರೂ ನಾವೆಲ್ಲರೂ ಈ ಭಕ್ತಿ ಮಾಡ್ತೇವೆ ಅಂತಂತಂದ್ರೆ ಒಟ್ಟಿನ ಮೇಲೆ ನಮ್ಮಲ್ಲಿ ಅಹಂಕಾರ, ಸಿಟ್ಟು, ಗರ್ವ ಅನ್ನೋದು ಹೋಗಬೇಕು. ಇವೆಲ್ಲ ಹೋದಾಗ ಆ ಭಕ್ತಿ ಅನ್ನುವಂಥದ್ದು ಬರ್ತದೆ ರೀ. ಅದಕ್ಕೆ ಸಲುವಾಗಿ ನಾವು ಆ ಭಕ್ತಿ ಮಾಡ್ಬೇಕಂತಂದ್ರೆ ಈಗ ಆ ಅಹಂಕಾರ ಭಾವ, ಸಿಟ್ಟಿನ ಭಾವ ನಮ್ಮನ್ನು ಬಿಟ್ಟು ತೊಲಗಬೇಕು. ಶಾಂತ ಸ್ವರೂಪದಿಂದ ಸಮಚಿತ್ತವೆಂಬುದೇ ಗಾರ್ಡಿಗ ಅಂತೇಳಿ ನೋಡ್ರಿ.
ಅದಕ್ಕೆ ಈಗ ಈ ದೇಹ ಐತಿ, ಈ ದೇಹದೊಳಗಿರುವಂಥ ಇಂದ್ರಿಯಗಳೇ ಸರ್ಪಗಳು. ಅದರಲ್ಲಿ ನಮ್ಮಲ್ಲಿ ಇರುವ ವಿಷಯಾದಿಗಳೇ ಆ ಸರ್ಪದಲ್ಲಿರುವಂಥ ವಿಷ. ಸಮಚಿತ್ತವೆಂಬುದೇ ಗಾರುಡಿಗ ಸರ್ವಜ್ಞ ಅಂತ ಬರ್ತದೆ ರೀ. ಅದಕ್ಕೆ ಸಮಚಿತ್ತ ಭಾವದಿಂದ ನಾವಿದ್ದಾಗ ಆ ಭಕ್ತಿ ಅನ್ನುವಂಥದ್ದು ಬರ್ತದೆ. ಇಂದ್ರಿಯಗಳೇ ನಮ್ಮಲ್ಲಿ ಪಂಚೇಂದ್ರಿಯಗಳದಾವಲ್ಲ, ಅವೇ ಸರ್ಪ ಇದ್ದಂಗೆ. ಮತ್ತು ಪಂಚ ವಿಷಯಾದಿಗಳೇನಲ್ಲ ಅವೇ ನಮ್ಮಲ್ಲಿ ವಿಷ ಇದ್ದಂಗೆ. ಆ ಹಾವಿನಲ್ಲಿ ಹೆಂಗೆ ವಿಷ ಇರ್ತದಲ್ಲ ಹಂಗೆ ಇದ್ದಂಗೆ. ಆ ಹಾವನ್ನ ಹೆಂಗೆ ಗಾರುಡಿಗ ಹಾವಿನ ಮಂತ್ರ ತಿಳ್ಕೊಂಡು ಅವ ಹೆಂಗೆ ಸಮಾಧಾನ ಮಾಡ್ತಾನೋ, ಅದನ್ನ ಹೆಂಗೆ ಹಿಡ್ಕೋತಾನೋ, ತನ್ನ ಹತೋಟಿಲಿ ಹೆಂಗೆ ಹಿಡ್ಕೋತಾನೋ, ಅದು ಬಗ್ಗಿ ಕೆಳಗೆ ಎಂಥ ಸಿಟ್ಟಿಂದಿದ್ರೂ ಏನು ಮಾಡಿದ್ರೂ ಅವ ಎದುರಿಗೆ ಇದ್ದಂತಂದ್ರೆ ಅದು ಏನೂ ಮಾಡೋದಿಲ್ಲ. ಆ ರೀತಿಯಾಗಿ ನಮ್ಮಲ್ಲಿರುವಂಥ ಅಹಂಕಾರ ಅದನ್ನು ನಾವು ಬಿಡಬೇಕು. ಅದನ್ನು ಬಿಟ್ಟಾಗ ಆ ಅಹಂಕಾರ ಅಳಿದ ಮೇಲೆ ಈ ಆತ್ಮಜ್ಞಾನ, ಆತ್ಮತತ್ವ, ಮೋಕ್ಷ, ಮುಕ್ತಿ ಅನ್ನೋದು ಪ್ರಾಪ್ತ ಆಗ್ತದೆ. ಅದ್ರ ಸಲುವಾಗಿ ಹರಿದು ಹೋದ ಅಹಂಕಾರ ಅಂತೇಳಿ ಒಂದು ಸಲ ಹೇಳಿದ್ದೆ, ನೆನಪಿದ್ದಷ್ಟು ಹೇಳ್ತೇನೆ. ಅದಕ್ಕೆ ಒಬ್ಬರು ಮುಂದೆ ಬರ್ತೈತೆ ಅದು ಕಬೀರ್ದಾಸ, ಉತ್ತರದ ಕಬೀರ್ದಾಸ ನೋಡ್ರಿ ಹೋಯ್ತಲ್ಲ, ಅಷ್ಟಕ್ಕೆ ಮುಗಿಸ್ಬಿಡೋಣ. ಅದಕ್ಕೆ ನಾವು ನೀವುಗಳು ಮಾಡ್ಬೇಕಂತಿದ್ರೆ ಅಂಥ ಭಕ್ತಿಯನ್ನು ಮಾಡ್ಕೊಂಡು ಮುಕ್ತಿಯನ್ನು ಪಡೆಯೋಕೆ ಆದಷ್ಟು ಆದಷ್ಟು ಬೇಗನೆ ಸಾಧನೆಗೈದು. ಅಂದ್ರೆ ಜೀವ ಇರುವಾಗಲೇ, ಈ ದೇಹ ಇರುವಾಗಲೇ ನಮ್ಗೆ ಆಯುಷ್ಯ ಎಷ್ಟಿದೆಯೋ ಅದರೊಳಗನ ನಾವು ಆ ಪರಮಾತ್ಮನ ಒಲಿಸ್ಕೊಳಕ್ಕೆ ಸಾಧ್ಯವಾದಷ್ಟು ಪ್ರಯತ್ನ ಮಾಡ್ತಾ ಇರಬೇಕು. ಅದನ್ನೇ ನಾವು ನೀವು ನಡೆಸಿದ್ದೇವೆ. ಅದನ್ನು ಮುಂದುವರ್ಸ್ಕೊಂತ ಹೋಗಿ ಗುರುವಿಂದ ನಾವು ಶಾಸ್ತ್ರ ಸಶ್ರವಣವನ್ನು, ಸೇವಾದಿಗಳನ್ನು ಮಾಡ್ತಾ ಸತ್ಸಂಗಕ್ಕೆ ಬಂದು ಈ ರೀತಿಯಾಗಿ ನಾವಿದ್ದ ಆ ಮುಕ್ತಿ ಪಡೆಯೋಕ್ಕೆ ನಾವು ಅರ್ಹರಾಗೋಣ ಅಂಥೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸಿ ಮಂಗಳಾರತಿ ಅನ್ನೋನಲ್ಲ ಇಲ್ಲಿಗೆ ಮುಕ್ತಾಯ ಮಾಡೋಣ. ಮಂಗಳವನ್ನು ಹಾಡೋಣ.
ಸಿದ್ಧಾರೂಢ ಸಮರ್ಥ ಬೆಳಗುವೆ ಆರತಿಯ ಗುರುವರ, ಬೆಳಗುವೆ
ಆರತಿಯ
ಮೋಕ್ಷ
ಅಪೇಕ್ಷೆಗೆ ತತ್ವಂ
ಪದದ ಅರ್ಥವ ಬೋಧಿಸಿದೆ ಗುರುವರ, ಅರ್ಥವ ಬೋಧಿಸಿದೆ. ಮೋಕ್ಷವಾಹನ ಶಂಕರ ನಾಮ ಉಚಾರವ ಮಾಡಿಸಿದೆ ಗುರುವರ, ಉಚಾರವ ಮಾಡಿಸಿದೆ. ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರ ನೀನಿರುವೆ ಗುರುವರ, ಶಂಕರ ನೀನಿರುವೆ. ಕಾಮ ಕ್ರೋಧವ ನಾಶಿಸಿ ಜಗದೊಳು ಶಾಂತಿಯ ಬೀರಿದೆ ಗುರುವರ, ಶಾಂತಿಯ ಬೀರಿದೆ.
ಚರಣ ಭಜಕರ ದುರಿತರುಂದವ ತ್ವರಿತದಿ ನಾಶಿಸಿದೆ ಗುರುವರ ತ್ವರಿತದಿ ನಾಶಿಸಿದೆ. ವರಭ್ರೂಲತಾಪುರ ದೈವದಿಂದಲೇ ನಿರುತದಿ ವಾಸಿಸಿದೆ ಗುರುವರ ಹರುಷದಿ ವಾಸಿಸಿದೆ. ಗುರುರಾಜ ಸಿದ್ಧ ರೂಢ ಸಮರ್ಥ ಬೆಳಗುವೆ ಆರತಿಯ ಗುರುವರ ಬೆಳಗುವೆ ಆರತಿಯ. ಹರ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ.
ಶ್ರೀಮದ್
ಜಗದ್ಗುರು ಸಿದ್ಧಾರೂಢ ಮಹಾರಾಜ್ ಕಿ ಜೈ. ಶ್ರೀ ಸದ್ಗುರು
ಶಿವಪುತ್ರ ಸ್ವಾಮಿ ಮಹಾರಾಜ್ ಕಿ ಜೈ.
ಶ್ರೀ ಸದ್ಗುರು ಬಸವಾನಂದ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀ ಸದ್ಗುರು ಅಭಿನವ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ.